ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಾಯಂಕಾಲ ಎಲ್ಲಿಗೆ ಹೊಂಟಿದ್ದೀವಿ ಅಂದರೆ ಸ್ನೇಹಿತರೆ, ನಾವು ಅಯೋಧ್ಯೆ ಶ್ರೀರಾಮಚಂದ್ರ ಪ್ರಭು ಪ್ರತಿಷ್ಠಾಪಿಸಿದಂತಹ shivalinga ಮತ್ತು tirtha ಅಥವಾ ಕೊಳನ ನೋಡೋಕೆ ಹೋಗ್ತಾ ಇದ್ದೀವಿ. ಇದು ಎಲ್ಲಿ ಬರುತ್ತೆ ಅಂದರೆ ನಮ್ಮೂರು ಮುಷ್ಟಿಗೇರಿ ಮತ್ತು ಉಗುಲ್ವಾಟ ನೀಲಗುಂದ ನಡುವೆ ಸೆಂಟ್ರಲ್ ಪ್ಲೇಸ್ನಲ್ಲಿ ಒಂದು ಗುಡ್ಡದಲ್ಲಿ ಬರುತ್ತೆ ಸ್ನೇಹಿತರೆ. ಇವತ್ತು ಅದನ್ನು ದೇವಸ್ಥಾನ ಹೋಗಿ ನೋಡ್ಕೊಂಡು ಬರೋಣ ಅಂತ ನಾವೆಲ್ಲ ಕೂಡ ಹೊರಡ್ತಿದ್ವಿ. ಇವತ್ತಿನ ಲಾಗ್ನಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ಇವತ್ತಿನ ಲಾಗ್ನಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ಪಟ್ನ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ಇವತ್ತಿನ ಲಾಗು ತುಂಬ ವಿಶಿಷ್ಟವಾದದ್ದು, ಯಾರೂ ಸ್ಕಿಪ್ ಮಾಡದೆ ನೋಡಿ. ಇದು ರಾಮಾಯಣ ಕಾಲದಿಂದಲೂ ಕೂಡ ನಡೆದಿರುವಂತಹ ದೇವಸ್ಥಾನ, ಹಳೆ ದೇವಸ್ಥಾನ ಇದು ಸ್ನೇಹಿತರೆ. ಇದು ನಿಮಗೆ ನಾನು ಅಲ್ಲಿ ತೋರಿಸ್ತಾ ನಿಮಗೆ ಶೇರ್ ಮಾಡ್ಕೊತೀನಿ. ಹೀಗಾಗಿ ಇದನ್ನೆಲ್ಲ ಸ್ಕಿಪ್ ಮಾಡಬೇಡಿ. ವನವಾಸ ಕಾಲದಲ್ಲಿ ಸೀತಾಮಾತೆಯನ್ನು ಹುಡ್ಕೊಂಬಂದು ರಾಮ ಅಲೆಯುತ್ತಿರುವಾಗ ಇಲ್ಲಿ ಸಂದರ್ಶಿಸಿದ ಅಥವಾ ಇಲ್ಲಿ ನಡೆದಾಡದಂಥ ಭೂಮಿ ಸ್ನೇಹಿತರೆ ಇದು. ಇಲ್ಲಿ ನೋಡಿ ಬಂದ್ವಿ. ಇದೇ ನೋಡಿ ರಾಮತೀರ್ಥ, ಶ್ರೀರಾಮಚಂದ್ರ ಪ್ರಭು ಪ್ರತಿಷ್ಠಾಪಿಸ ಅಥವಾ ಸ್ಥಾಪಿಸಿರುವಂತಹ ಕೊಳ. ಇದಕ್ಕೆ ರಾಮತೀರ್ಥ ರಾಮತೀರ್ಥ ಅಂತ ಕರೀತಾರೆ. ನಾವು ಆಡು ಭಾಷೆಯಲ್ಲಿ ತೀರ್ಥಗುಡ್ಡ ತೀರ್ಥಗುಡ್ಡ ಅಂತ ಕರಿತಾ ಇದ್ವಿ. ಇದು ಒಂದು ಗುಡ್ಡದ ಪ್ರದೇಶ, ನಿರ್ಜನ ಪ್ರದೇಶ ಸ್ನೇಹಿತರೆ. ಇಲ್ಲಿ ಮನೆ ಗಿನೆ ಏನೂ ಬರೋದಿಲ್ಲ, ಸುತ್ತಲೂ ಕಾಡು. ಅಂದರೆ ಉಗುಲವಾಟ ಮುಷ್ಟಿಗೇರಿ ನೀಲ್ಗುಂದದ ನಡುವೆ ಬರುತ್ತೆ ಇದು. ಇಲ್ಲಿ ನೋಡಿ ಚುಮ್ಮಿ ಜೋಕಾಲಿ ಆಡ್ತಾ ಇದ್ದಾಳೆ. ಇಲ್ಲಿ ನೋಡಿ ಆಲದ ಮರ, ನೂರಾರು ವರ್ಷಗಳಿಂದ ಹಳೆಯ ಆಲದ ಮರಗಳಿದ್ದಾವೆ. ಇಲ್ಲಿ ಬಂದರೆ ಏನಾದರೂ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ ಸ್ನೇಹಿತರೆ. ಇದು ಹಿಂದೆ ನಿನ್ನೆದು ಅಲ್ಲ ದೇವಸ್ಥಾನ, ರಾಮಾಯಣ ಕಾಲದಿಂದಲೂ ಇರುವಂತಹ ದೇವಸ್ಥಾನ. ಹೀಗಾಗಿ ಈ ದೇವಸ್ಥಾನ ದರ್ಶನ ಮಾಡ್ಕೊಂಬರೋನು ಸ್ನೇಹಿತರೆ. ನೀವು ಕೂಡ ದರ್ಶನ ಮಾಡ್ಕೊಂಬನ್ನಿ. ಇವು ನೋಡಿ, ಇವು ಹಳೆ ಕಾಲದ ಮೂರ್ತಿಗಳು. ಈ ಗಿಡ ನೋಡಿ, ನೂರಾರು ವರ್ಷಗಳ ಹಳೆ ದೇವ ಗಿಡಗಳಿವು. ಇವು ಮೂರ್ತಿಗಳು. ಅದು ಹಳೇ ದೇವಸ್ಥಾನ ಸ್ವಲ್ಪ ಇದು ಆಗಿರೋದ್ರಿಂದ ಹೊಸ ದೇವಸ್ಥಾನ ಮಾಡಿದ್ದಾರೆ. ಅದು ಮೂರ್ತಿಗಳು ನೋಡಿ, ಇವು ಅಲ್ಲೇ ಅಲ್ಲೇ ಗಿಡದಲ್ಲಿ ಇಟ್ಟಿದ್ದಾರೆ. ಇದು shivalinga ದೇವಸ್ಥಾನ. ಸುತ್ತಲೂ ಪರಿಸರ ನೋಡಿ ಸ್ನೇಹಿತರಿಗೆ ಎಷ್ಟು ಚೆನ್ನಾಗಿದೆ ಅಂದರೆ ಬಂದರೆ ಮತ್ತೆ ಮತ್ತೆ ಬರಬೇಕಪ್ಪ ಅಂತ ಏನೋ ಪಾಸಿಟಿವ್ ಎನರ್ಜಿ. ನಾನು, ಅಕ್ಕ, ಮಾವ, ಅಕ್ಕನ ಮಕ್ಕಳು ಎಲ್ಲರೂ, ಚುಮ್ಮಿ ಎಲ್ಲರೂ ಕೂಡ ಫ್ಯಾಮ್ಲಿ ಸಮೇತವಾಗಿ ಬಂದಿದ್ವಿ ಇಲ್ಲಿ ತೀರ್ಥಗುಡ್ಡಕ್ಕೆ. ನಾವು ಆಡು ಭಾಷೆಯಲ್ಲಿ ತೀರ್ಥಗುಡ್ಡ ತೀರ್ಥಗುಡ್ಡ ಅಂತೀವಿ ಸ್ನೇಹಿತರೆ. ರಾಮತೀರ್ಥಕ್ಕೆ ಬಂದಿದ್ದೀವಿ ದರ್ಶನ ಮಾಡ್ಕೊಂಬರೋಣ ಅಂತ. ಇದು ವಿಶಿಷ್ಟವಾದಂಥ ದೇವಸ್ಥಾನ. ಅಂದರೆ ರಾಮಾಯಣ ಕಾಲದಲ್ಲಿ ಸೀತಾಮಾತೆಯನ್ನು ಹುಡ್ಕೊಂಡು ರಾಮ ಹೋಗ್ತಾ ಇರುವಾಗ ಇನ್ನೂ ಒಂದು ಪ್ರದೇಶ ಇಲ್ಲಿ ಸೋರೆಬಾನ ಹತ್ರ ಸೊರಣ್ಕೊಳ್ಳ ಅಂತ ಬರುತ್ತೆ, ಶಬರಿ ದೇವಸ್ಥಾನ ಅಂತ ಬರುತ್ತೆ ಸ್ನೇಹಿತರೆ. ಅಲ್ಲಿ ಕೂಡ ಶ್ರೀರಾಮಚಂದ್ರ ಪ್ರಭು ಶಬರಿ ದೇವಿಯ ಅದು ದರ್ಶನ ಕೊಟ್ಟನ ಅಂತಂದು ಅಲ್ಲಿ ಒಂದು ಶಬರಿ ಕೊಳ್ಳ ಅಂತ ಇದೆ, ಶಬರಿ ದೇವಸ್ಥಾನ ಇದೆ ಸ್ನೇಹಿತರೆ. ಅದು ಕೂಡ ಇಲ್ಲಿ ಹತ್ತಿರ ಆಗತ್ತೆ, ರಾಮದುರ್ಗ ತಾಲೂಕಲ್ಲಿ ಬರುತ್ತೆ ಸೋರೆಬಾಣ. ಇದು ಕೂಡ ಬಾದಾಮಿ ತಾಲೂಕಿನಲ್ಲೇ ಬರುವ ರಾಮತೀರ್ಥ. ಇದಕ್ಕೂ ಒಂದು ಐತಿಹಾಸಿಕ ಒಂದು ಇದು ಇದೆ ಸ್ನೇಹಿತರೆ. ಇದು ಇವಾಗ ಕಟ್ಟಿರುವಂತಹ ಸೀತಾಮಾತೆ ಮಂದಿರ ಇದು. ಇದು ಇವಾಗ ಇವಾಗ ಆಗಿದೆ ಸ್ನೇಹಿತರೆ. ಇದು ಫುಲ್ ಬಾಗಿಲ ಹಾಕಿದ್ದಾರೆ, ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನಾನು ಆದಷ್ಟು ನಿಮಗೆ ಇದನ್ನು ಮಾಡೋಕ್ಕೆ, ಶೇರ್ ಮಾಡೋಕ್ಕೆ ಇದನ್ನು ಮಾಡ್ತಾ ಇದ್ದೀನಿ. ಇದು ನೋಡಿ ಸ್ನೇಹಿತರೆ, ಹೇಳಿದ್ನಲ್ಲ, ಅಯೋಧ್ಯೆ ಶ್ರೀರಾಮಚಂದ್ರ ಪ್ರಭು ಪ್ರತಿಷ್ಠಾಪಿಸಿರುವಂತಹ ಶಿವಲಿಂಗು ಅಥವಾ ಶಿವ ದೇವಸ್ಥಾನ. ಇದು ಏನಪ್ಪ ಹೊಸದೈತಲ್ಲಪ್ಪ ಅಂತ ಅನ್ಬೋದು ಸ್ನೇಹಿತರೆ. ಹಳೆ ದೇವಸ್ಥಾನ ಹಿಂದ್ಗಡೆ ಇದೆ, ಖಂಡಿತ ತೋರಿಸ್ತೀನಿ. ಅಲ್ಲಿ ಶಿವಲಿಂಗ ತಂದು ಇಲ್ಲಿ ಪ್ರತಿಷ್ಠಾಪಿಸಿ ಹೊಸ ದೇವಸ್ಥಾನ ಮಾಡಿದ್ದಾರೆ. ಮೊದಲು ನಾವು ಶಿವನನ್ನು ಶಿವಲಿಂಗನ ದರ್ಶನ ಮಾಡ್ಕೊಳ್ಳೋನು. ಇಲ್ಲಿ ನೋಡಿ ಚುಮ್ಮಿ ಮತ್ತು ಬಾಜು ಮನೆ ಹುಡುಗಿ ತುಂಬ ಆಟ ಆಡ್ತಾ ಇದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಒಂದು ಪ್ರಶಾಂತ ವಾತಾವರಣ, ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ ಸ್ನೇಹಿತರೆ. ಹೀಗಾಗಿ ಪದೇ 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 ಮನುಷ್ಯಗೆ ಏನಾದರೂ ಬೇಜಾರಾಗಿದ್ದರೆ ಖಂಡಿತ ಈ ದೇವಸ್ಥಾನಕ್ಕೆ ಬಂದು ಹೋದರೆ ಖಂಡಿತ ಸಮಾಧಾನ ಅಂತೂ ಸಿಗತ್ತೆ. ಈ ಕಡೆ ಎಲ್ಲಾದರೂ ನೀವು ಬಂದಿದ್ದರೆ ಸ್ನೇಹಿತರೆ ಖಂಡಿತ ಬಂದು ದರ್ಶನ ಮಾಡ್ಕೊಂಡು ಹೋಗಿ. ಇದರ ರೂಟನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಬಾದಾಮಿಯಿಂದ ಕೂಡ ತುಂಬ ಹತ್ತಿರ ಆಗತ್ತೆ, ಕೆರೂರಿಂದ ಹತ್ತಿರ ಆಗತ್ತೆ, ಕುಳಗೇರಿಯಿಂದ ಕೂಡ ಬರುತ್ತೆ. ರೂಟ್ನೆಲ್ಲ ನಾನು ಹಾಕ್ತೀನಿ. ಖಂಡಿತ ಬಂದು ದೇವಸ್ಥಾನನ ಬಂದು ನೋಡ್ಕೊಂಡು ಹೋಗಿ. ಇದೇ ದೇವಸ್ಥಾನ ಸ್ನೇಹಿತರೆ, ಯಾಕಂದರೆ ಇದು ಹೊಸದು ಕಟ್ಟಿದ್ದಾರೆ, ಹಳೆ ದೇವಸ್ಥಾನ ಹಿಂದ್ಗಡೆ ಇದೆ. ನಾನು ಖಂಡಿತ ಇವಾಗ ನೆಕ್ಸ್ಟ್ ಅದನ್ನೇ ತೋರಿಸ್ತೀನಿ. ಯಾಕಂದರೆ ಅದು ಹಳೆ ದೇವಸ್ಥಾನ ಬಿದ್ದಿದೆ ರಾಮಾಯಣ ಕಾಲದಿಂದಲೂ, ಆದರೆ ಶಿವಲಿಂಗು ಕೂಡ ಅದನ್ನೇ ಪ್ರತಿಷ್ಠಾಪಿಸಿದ್ದಾರೆ ಸ್ನೇಹಿತರೆ. ಇಲ್ಲೂ ಕೂಡ ನಾನು ನಿಮಗೆ ಜೂಮ್ ಮಾಡಿ ತೋರಿಸ್ತೀನಿ. ಆದಷ್ಟು ಕಿಲಿ ಬಾಗಿಲು ಹಾಕಿಬಿಟ್ಟಿದ್ದಾರೆ ದೇವಸ್ಥಾನದ್ದು. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ಹಿಂದೆ ಇರೋದು ಇವರು ಪ್ರತಿಷ್ಠಾಪಿಸಿರುವಂಥ ಶಿವಲಿಂಗು, ಮುಂದೆ ತಳಗಿದೆ ನೋಡಿ ಸಣ್ಣದು, ಅದು ಅಯೋಧ್ಯೆ ಶ್ರೀರಾಮಚಂದ್ರ ಪ್ರಭು ಪ್ರತಿಷ್ಠಾಪಿಸಿರುವಂಥ ಶಿವಲಿಂಗು. ಇಲ್ಲಿ ನೋಡಿ ಅಕ್ಷಯ ಎಲ್ಲರೂ ಆಟ ಆಡ್ತಾ ಇದ್ದಾರೆ, ಚುಮ್ಮಿ ಎಲ್ಲರೂ. ನಾವು ಕೂಡ ಜೋಕಾಲಿ ಆಟ ಆಡಿದ್ವಿ. ಇಲ್ಲಿನ ಕಲ್ಲಿನ ಕಂಬದಲ್ಲಿ ವಿಶ್ವ ಹಿಂದೂ ಪರಿಷತ್ ಅಂತ ಮಾಡಿ ಇದನ್ನು ಜೋಕಾಲಿ ಏನೋ ಮಾಡಿದ್ದಾರೆ. ಎಲ್ಲರೂ ಇಲ್ಲಿ ಬಂದರೆ ಜೋಕಾಲಿ ಆಡ್ಕೊಂಡೇ ಹೋಗೋದು. ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ, ಮನಸ್ಸಿಗೆ ತುಂಬ ಸಮಾಧಾನ ಆಗುತ್ತೆ. ಖಂಡಿತ ನೀವು ಈ ಕಡೆ ಬಂದರೆ ಬಂದು ಹೋಗಿ. ಇಲ್ಲಿ ವಾತಾವರಣ, ಗುಡ್ಡಗಾಡು ಅದನ್ನೆಲ್ಲ ನೋಡಿಬಿಟ್ರೆ ತುಂಬಾ ಮನಸ್ಸಿಗೆ ಹಿತ ನೀಡುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಇಲ್ಲಿ ಪಾಸಿಟಿವ್ ಎನರ್ಜಿ ಕೂಡ ತುಂಬ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ ಎಲ್ಲರೂ ಪಾಳ್ಯದ ಮೇಲೆ ನಾವು ಜೋಕಾಲಿನ ಆಡ್ತಾಯಿದ್ದೀವಿ. ತುಂಬಾ ಖುಷಿ ಆಯಿತು. ಫ್ಯಾಮ್ಲಿ ಸಮೇತ ಬಂದರು ಅಂತೂ ಇನ್ನೂ ಖುಷಿ ಸ್ನೇಹಿತರೆ. ಎಲ್ಲರೂ ನಮ್ಮ ಫ್ಯಾಮ್ಲಿಯವರು ಎಲ್ಲರೂ ಬಂದ್ವಿ, ಅಕ್ಕ ಮಾವ ಅಕ್ಕ ಅಕ್ಕನ ಮಕ್ಕಳು. ನಾನು ನಿಮಗೆ ಹೇಳಿದ್ನಲ್ಲ ಹಳೆ ದೇವಸ್ಥಾನ ತೋರಿಸ್ತೀನಿ ಅಂತ, ಇದೇ ನೋಡಿ ಹಳೆ ದೇವಸ್ಥಾನ ಸ್ನೇಹಿತರೆ. ನೋಡಿ ತುಂಬ ಬಿದ್ದು ಹೋಗಿದೆ. ಇದೇ ಇದೇ ದೇವಸ್ಥಾನದಲ್ಲಿ ಅಯೋಧ್ಯೆ ಶ್ರೀರಾಮಚಂದ್ರ ಪ್ರಭು ಪ್ರತಿಷ್ಠಾಪಿಸಿರುವ ಶಿವಲಿಂಗ ಇತ್ತು. ಇದು ದೇವಸ್ಥಾನ ಬಿದ್ದಿದೆ ಅಂತ ಈ ಶಿವಲಿಂಗನ ಹೊಸ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಇದನ್ನು ನಿಮ್ಗೆ ಕೂಡ ಶೇರ್ ಮಾಡ್ತೀನಿ. ಸುತ್ತಲೂ ಕಾಡು ನೋಡಿ ಸ್ನೇಹಿತರೆ ಹೆಂಗಿದೆ, ಗಿಡ ಬಳ್ಳಿ.
ನೀವು ಈ ಕಡೆ ಬಂದರೆ ತುಂಬಾ ನಿಮಗೆ ಇಷ್ಟ ಆಗತ್ತೆ. ಇಲ್ಲಿ ಹಳೆ ಕಾಲದ ಮೂರ್ತಿಗಳು, ಅಲ್ಲಲ್ಲೇ ಮಾಸ್ತಿ ಕಲ್ಲುಗಳು, ಅಲ್ಲಲ್ಲೇ ಇದು ಮಾಸ್ತಿ ಕಲ್ಲು ಸ್ನೇಹಿತರೆ, ಇವೆಲ್ಲವೂ ಇದ್ದಾವೆ. ಹಳೆ ದೇವಸ್ಥಾನ ಅಲ್ವಾ. ಇಲ್ಲಿ ನೋಡಿ ನನಗೆ ಸಿಕ್ತು ಈ ದೇವಸ್ಥಾನದಲ್ಲಿ, ಈ ಗುಡ್ಡದಲ್ಲಿ ಏನು ಸಿಕ್ತು ಅಂದರೆ ಶತಾವರಿ ಬಳ್ಳಿ ಸಿಕ್ತು ಸ್ನೇಹಿತರೆ. ಇದು ಶತಾವರಿ ಬಳ್ಳಿ ತುಂಬ ಗಿಡ, ಇದು ತುಂಬ ಅಮೂಲ್ಯವಾದದ್ದು. ಹೆಣ್ಮಕ್ಳಿಗೆ ಇದು ವರದಾನನೇ ಅಂತ ಹೇಳ್ಬೋದು. ಅದನ್ನು ನಾನು ಕೂಡ ಒಂದು ಎರಡು ಮೂರು ಗಿಡ ಕಿತ್ಕೊಂಡೆ, ಮನೆಯಲ್ಲಿ ಹಚ್ಚೋಣ ಅಂತ. ಇಲ್ಲಿ ನೋಡಿ ಚುಮ್ಮಿ ಅವರೆಲ್ಲ ಸಣ್ಣ ಹುಡುಗರು ಆಟ ಆಡಕತ್ತಾರ. ಅದು ಆಲದ ಮರದ ಅದು ಬೇರನ್ನು ಹಿಡ್ಕೊಂಡು ಎಲ್ಲರೂ ಕೂಡ ಆಟ ಆಡ್ತಾ ಇದ್ದಾರೆ. ನಾವೆಲ್ಲರೂ ದರ್ಶನ ಮಾಡ್ಕೊಂಡ್ವಿ. ನಿಮಗೆ ಹೆಂಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರೂ ಟ್ರೈ ಮಾಡ್ತಾ ಇದ್ದಾರೆ, ಕೊಂಬೆ ತಳಗೆ ಬಂದಿದೆ ಅಂತ ಎಲ್ಲರೂ ನೋಡಿ ಅಲ್ಲಿ ಹುಡುಗರು ಆಟ ಆಡ್ತಾ ಇದ್ದಾರೆ, ಇಲ್ಲಿ ದೊಡ್ಡವರು ನಾವೆಲ್ಲರೂ ಇದನ್ನು ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಸ್ನೇಹಿತರೆ. ಇಲ್ಲೇ ನೋಡಿ ಸ್ವಲ್ಪ ಮೇಲ್ಗಡೆ ಬಂದರೆ ಇಲ್ಲೊಂದು ಸ್ವಾಮಿಗಳು ಒಂದು ಆಶ್ರಮ ಮಾಡಿದ್ದಾರೆ, ಪತ್ರಿವನ ಒಂದು ಸ್ವಲ್ಪ ಇಲ್ಲಿ ಒಂದು ಸಣ್ಣ ಆಶ್ರಮ ಮಾಡ್ಕೊಂಡಿದ್ದಾರೆ. ಇಲ್ಲೇ ನೋಡಿ ಬಸವಣ್ಣಂದು ದೇವಸ್ಥಾನ, ಸಣ್ಣ ಬಸವಣ್ಣ ಬಸವಣ್ಣಂದು ಒಂದು ಮಂಟಪದ ಟೈಪ್ ಮಾಡಿದ್ದಾರೆ. ಮೇಲೆ ಹತ್ತು ಕಡೆ ಹತ್ಕೊಂಡು ನೋಡೋಕೆ ಇದನ್ನು ಮಾಡಿದ್ದಾರೆ ನೋಡಿ, ಸ್ಟೇರ್ ಕೇಸ್ ಮಾಡಿದ್ದಾರೆ. ಫುಲ್ tirtha ಕೂಡ ಕಾಣುತ್ತೆ ಸ್ನೇಹಿತರೆ. ಅಲ್ಲಿ ಮೇಲೆ ಹತ್ತಲಿಲ್ಲ ನಾವು. ಇಲ್ಲಿ ಕೂಡ ನೋಡ್ಕೊಂಡು ಹೋಗೋಣ. ನೋಡಿ ಅಷ್ಟು ಶಿವಲಿಂಗಗಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಮಹಾಶಿವರಾತ್ರಿಯಾಗಿ ಇಲ್ಲಿ ಬಂದು ಹೋಗಬೇಕು ಖಂಡಿತ. ಇಲ್ಲ ಹತ್ತಿರ ಯಾರಾದರೂ ಇದ್ದರೆ ಖಂಡಿತ ಶಿವರಾತ್ರಿ ದಿನ ಕೂಡ ತಪ್ಪದೇ ಬನ್ನಿ. ಅಷ್ಟು ಶಿವಲಿಂಗಗಳಿಗೆ ಪೂಜೆ ಮಾಡಿದರೆ ಓಂ ನಮಃ ಶಿವಾಯ ಅಂತ ಅಷ್ಟು ಚೆನ್ನಾಗಿ ಇದನ್ನು ಮಾಡಿದ್ದಾರೆ. ಖಂಡಿತ ನನಗಂತೂ ಇಷ್ಟ ಆಯ್ತಪ್ಪ. ನಿಮಗೆ ಹೆಂಗಾಯ್ತಂತ ನೀವು ಕೂಡ ಕಾಮೆಂಟ್ ಮಾಡಿ. ಎಲ್ಲರೂ ನಮ್ಮ ಅಕ್ಕ ನೋಡಿ ಅಷ್ಟೂ ಶಿವಲಿಂಗಗಳನ್ನ ಮುಟ್ಕೊಂಡು ಅಷ್ಟು ನಮಸ್ಕಾರ ಮಾಡ್ತಾ ಇದ್ದಾರೆ. ನಾವು ಕೂಡ ಒಂದು ರೌಂಡ್ ನಮಸ್ಕಾರ ಮಾಡ್ಕೊಂಡು ಬರೋಣ. ನೀವು ಕೂಡ ಸ್ನೇಹಿತರೆ ಶಿವನ ಆಶೀರ್ವಾದ ಪಡ್ಕೊಳ್ಳಿ. ಇಲ್ಲಿ ಪತ್ರಿ ಮನನೂ ತುಂಬ ಇದೆ, ಪತ್ರಿ ಗಿಡ ತುಂಬ ನೆಟ್ಟಿದ್ದಾರೆ. ಇಲ್ಲಿ ಸ್ವಾಮಿಗಳು ತಪಸ್ಸು ಮಾಡ್ತಾರಂತೆ, ಏನೋ ಪೂಜೆ ಮಾಡಿಕೊಂಡು. ಇಲ್ಲಿ ಒಂದು ಸಣ್ಣ ಆಶ್ರಮ ಇದೆ, ಅಲ್ಲೇ ಆಶ್ರಮದಲ್ಲೇ ಇದೆ ಇದು ದೇವಸ್ಥಾನ. ಮೇಲ್ಗಡೆ ಸ್ವಲ್ಪ ಬರಬೇಕು. ಇಲ್ಲಿ ದೇವಸ್ಥಾನ ನೋಡೋಕ್ಕೆ ತುಂಬ ಜನನೂ ಕೂಡ ಬಂದಿದ್ದಾರೆ ಸ್ನೇಹಿತರೆ. ನಾವು ಕೂಡ ದರ್ಶನ ಮಾಡಿಕೊಂಡು ಬರೋಣ ಅಂತ.
ನನಗಂತೂ ಇವತ್ತಿನ ಲಾಗ್ ತುಂಬಾ ಇಷ್ಟ ಆಯಿತು, ಯಾಕಂದರೆ ಖುಷಿ ತುಂಬ ಆಯಿತು. ಇಲ್ಲಿ ನೋಡಿ ಚುಮ್ಮಿ ಆಶ್ರಮದಾಗ ನಾಯಿ ಮರಿ ಹಿಡ್ಕೊಂಡು ಆಡ್ತಾ ಇದ್ದಾಳೆ. ಒಂದು ಮೂರು ನಾಯಿ ಮರಿ ಅದಾವು. ಅವು ನಾಯಿ ಮರಿ ಬೇಕು ಬೇಕು ಅಂತ ಹಠ ಮಾಡ್ತಾ ಇದ್ದಾಳೆ ಸ್ನೇಹಿತರೆ. ನೋಡಿ ಮೂರು ನಾಯಿ ಮರಿ ಇದೆ, ಒಂದು ಕ್ಯೂಟ್ ಆಗಿದೆ, ಮಮ್ಮಿ ತೊಗೊಂಡು ಹೋಗೋಣ ಅಂತ ಇದ್ದಾಳೆ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ.